ANMR ನ್ಯೂಸ್ಗೆ ಸ್ವಾಗತ.
ಡಿಇ ಪ್ರೀತಿ ಸಿಬಿಎಸ್ಇ ಸ್ಕೂಲ್, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ 2025-26ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ scouts and guides, yoga, karate, dance ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class room, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ವಿಶ್ವ ಗುಬ್ಬಚ್ಚಿ ದಿನ ನೆನಪಿಸಿಕೊಳ್ಳುವವರು ಇಲ್ಲ. ಇನ್ನು ಮನೆಯ ಮುಂದೆ ಗುಬ್ಬಚ್ಚಿ ಗೂಡುಗಳು ನಾಪತ್ತೆ. ಗುಬ್ಬಚ್ಚಿಗಳು ನಗರ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲೆಲ್ಲೋ ನೋಡಿದರೂ ಕಣ್ಣಿಗೆ ಬೀಳುವ ಒಂದು ಪುಟ್ಟ ಹಕ್ಕಿಗಳು. ಇವು ಜನರ ಮಧ್ಯೆ ವಾಸಿಸುವ ಹಕ್ಕಿಗಳು. ಇಂದಿನ ಕಾಲದಲ್ಲಿ ಗುಬ್ಬಚ್ಚಿಗಳಿಗೆ ಮನೆಯ ಸಮೀಪ ಪ್ರತ್ಯೇಕ ಗುಬ್ಬಚ್ಚಿ ಗೂಡುಗಳನ್ನು ನಿರ್ಮಿಸುವ ಮೂಲಕ ಅವುಗಳ ವಾಸಕ್ಕೆ ಆಶ್ರಯ ಕಲ್ಪಿಸುತ್ತಿದ್ದರು. ಆದರೆ ಇದೀಗ ಅಂತಹ ಗುಬ್ಬಚ್ಚಿ ಗೂಡುಗಳು ಅವಸಾನದ ಅಂಚಿನಲ್ಲಿದ್ದರೆ, ಗೂಡುಗಳನ್ನು ನಿರ್ಮಿಸುವುದನ್ನು ಸಹ ಜನತೆ ಮರೆತು ಹೋಗುತ್ತಿದ್ದಾರೆ ಹಾಗೂ ಕೈಬಿಟ್ಟಿದ್ದಾರೆ. ಗುಬ್ಬಚ್ಚಿಗಳು ಧಾನ್ಯಗಳನ್ನು, ಹುಳ ಹುಪ್ಪಟೆ ಮತ್ತು ಗಿಡದ ಎಲೆ ಕುಡಿಗಳನ್ನು ತಿನ್ನುತ್ತದೆ. ಬೇಯಿಸಿದ ಆಹಾರ ಸಹ ಅದಕ್ಕೆ ತುಂಬ ಇಷ್ಟ. ಕಿಟಕಿಯ ಅಡಿಭಾಗ, ಬಾಗಿಲಿನ ಮೇಲ್ಭಾಗ, ಅಲ್ಮೇರ, ಮನೆಯ ಮೂಲೆಗಳು, ಹೀಗೆ ಎಲ್ಲಿ ಜಾಗ ಸಿಕ್ಕರೆ ಅಲ್ಲಿ ಗೂಡು ಕಟ್ಟಿಕೊಂಡು ಗುಬ್ಬಚ್ಚಿಗಳು ವಾಸ ಮಾಡುತ್ತಿದ್ದವು. ಗುಬ್ಬಚ್ಚಿಗಳು ಮನೆಯೊಳಗೆ ಬಂದು ಹೋಗುತ್ತಿದ್ದರೆ ಮತ್ತು ಮನೆಯಲ್ಲಿ ವಾಸವಾಗಿದ್ದರೆ ಅದೃಷ್ಟವೆಂದು ಹಿಂದೂ ಸಂಪ್ರದಾಯಸ್ಥರ ನಂಬಿಕೆಯಾಗಿರುವ ಹಿನ್ನೆಲೆಯಲ್ಲಿ ಮನೆಗಳ ಮಹಡಿಯ ಮುಂಭಾಗದಲ್ಲಿ ಅಥವಾ ಗೋಡೆಯಲ್ಲಿ ರಂಧ್ರಗಳನ್ನು ಮಾಡಿ ಗುಬ್ಬಚ್ಚಿಗಳು ವಾಸ ಮಾಡಲು, ಗೂಡು ಕಟ್ಟಿಕೊಳ್ಳಲು ಅನುಕೂಲ ಮಾಡಿಕೊಡುವ ಸಂಪ್ರದಾಯವನ್ನು ಹಿಂದಿನ ಹಿರಿಯರು ರೂಢಿಸಿಕೊಂಡು ಬಂದಿದ್ದರು. ಈಗಲೂ ಅಂತಹ ಗುಬ್ಬಚ್ಚಿಗಳು ವಾಸ ಮಾಡೋದಕ್ಕೆ ನಿರ್ಮಾಣ ಮಾಡಿರುವ ಪ್ರತ್ಯೇಕ ಗೂಡುಗಳನ್ನು ಹಳೆ ಕಟ್ಟಡಗಳಲ್ಲಿ ನಾವು ಇಂದು ಕಾಣಬಹುದಾಗಿದೆ. ಆದರೆ ಗುಬ್ಬಚ್ಚಿಗಳಿಂದ ಗಲೀಜು ಎಂಬ ನೆಪವೊಡ್ಡಿ ಇದೀಗ ಅಂತಹ ಗೂಡುಗಳನ್ನು ಕಟ್ಟುವವರೇ ಇಲ್ಲ, ನೆನಪು ಮಾಡಿಕೊಳ್ಳುವವರೇ ಇಲ್ಲ.
ಇತ್ತೀಚೆಗೆ ಮೊಬೈಲ್ ಟವರ್ಗಳು ಹೆಚ್ಚಾಗಿ ಅದರ ತರಂಗಗಳಿಂದ ಗುಬ್ಬಚ್ಚಿಗಳ ಸಂಖ್ಯೆ ಕಡಿಮೆಯಾಗುತ್ತಿರುವ ಬಗ್ಗೆ ಪಕ್ಷಿಗಳ ಪ್ರೇಮಿಗಳು, ಪರಿಸರವಾದಿಗಳು ಆತಂಕ ವ್ಯಕ್ತಪಡಿಸುತ್ತಿದ್ದಾರೆ. ಆದರೆ ಮೊಬೈಲ್ ಟವರ್ಗಳ ತರಂಗಗಳಿಂದ ಗುಬ್ಬಚ್ಚಿಗಳ ಸಂಖ್ಯೆ ನಗರ ಮಟ್ಟದಲ್ಲಿ ಕಡಿಮೆ ಆಗಿರಬಹುದು. ಆದರೆ ಗ್ರಾಮೀಣ ಪ್ರದೇಶದಲ್ಲಿ ಕಡಿಮೆ ಆಗಿರುವ ಬಗ್ಗೆಯೂ ನಾವು ಆಲೋಚಿಸಬೇಕಾಗಿದೆ. ಕೆಲ ಪಕ್ಷಿಗಳ ಪ್ರೇಮಿಗಳು, ಪರಿಸರವಾದಿಗಳು, ಕೃಷಿ ತಜ್ಞರ ಪ್ರಕಾರ ಗುಬ್ಬಚ್ಚಿಗಳು ನಗರ ಮತ್ತು ಪಟ್ಟಣವನ್ನು ಬಿಟ್ಟು ಎಲ್ಲಿಗೂ ಹೋಗಿಲ್ಲ, ಇಲ್ಲೇ ಇವೆ. ನಮ್ಮ ಮನೆಗಳ ಬಾಗಿಲಿಗೆ ಬರುತ್ತಿಲ್ಲ ಅಷ್ಟೇ ಕಾರಣ. ಕೆಲ ವರ್ಷಗಳ ಹಿಂದೆ ಈ ಗುಬ್ಬಚ್ಚಿಗಳಿಗೆ ನಮ್ಮ ಮನೆಗಳಲ್ಲಿ ಆಹಾರ ಸಿಗುತ್ತಿದ್ದವು. ಆದರೆ ಇಂದು ಆಹಾರ ಅವುಗಳಿಗೆ ಸಿಗುತ್ತಿಲ್ಲ. ಪ್ರಾಮಾಣಿಕವಾಗಿ ಎಲ್ಲರೂ ಗುಬ್ಬಚ್ಚಿಗೆ ಬೇಕಾದ ಆಹಾರವನ್ನು ನೀಡುತ್ತಿದ್ದೇವಾ ಎಂಬುದನ್ನು ಒಮ್ಮೆ ಯೋಚಿಸುವಂತೆ ಹಾಗೂ ಪ್ರಶ್ನಿಸಿಕೊಳ್ಳಬೇಕಾಗಿದೆ. ಬದಲಾದ ನಮ್ಮ ಜೀವನ ಶೈಲಿಯಲ್ಲಿ ಗುಬ್ಬಚ್ಚಿಗಳು ಜೀವನಕ್ಕೆ ನಾವೇ ಕಂಟಕಪ್ರಾಯವಾಗಿದ್ದೇವೆ. ನಮ್ಮ ಮನೆ ಸದಸ್ಯನಂತೆ ವಾಸ ಮಾಡುತ್ತಿದ್ದ ಗುಬ್ಬಚ್ಚಿಗಳು ಇಲ್ಲಿನ ಕಾಂಕ್ರೀಟ್ ಕಟ್ಟಡದ ಮಧ್ಯೆ ಅವು ಎಲ್ಲಿ ವಾಸಿಸಬೇಕು? ನಾವೇನಾದರೂ ಅಂದುಕೊಂಡು ಪ್ರತ್ಯೇಕ ಗೂಡು ಮನೆ ಮಾಡಿಕೊಟ್ಟಿದ್ದೇವಾ ಎಂದು ಇಂದು ಶುಚಿತ್ವ ನೆಪದಲ್ಲಿ ನಾವಿರುವ ಮನೆ ಆವರಣದೊಳಕ್ಕೆ ಗುಬ್ಬಚ್ಚಿಗಳನ್ನು ಕಾಲಿಡಲು ಇಂದು ಬಿಡುತ್ತಿಲ್ಲ. ಹಿಂದೆ ನಮ್ಮ ಅಮ್ಮ ಅಜ್ಜಿ ಮನೆಯಲ್ಲಿ ಅಕ್ಕಿ, ಗೋಧಿ, ಜೋಳ, ರಾಗಿಯಲ್ಲಿದ್ದ ಹುಳು, ನೆಲ್ಲು ಆರಿಸಿ ಅಂಗಳಕ್ಕೆ ಎಸೆಯುತ್ತಿದ್ದು. ಅವನ್ನೆಲ್ಲ ತಿಂದು ಗುಬ್ಬಚ್ಚಿಗಳು ಹೊಟ್ಟೆ ತುಂಬಿಸಿಕೊಳ್ಳುತ್ತಿದ್ದವು. ಗುಬ್ಬಚ್ಚಿಗಳಿಗಾಗಿ ಕೆಲವು ಕಾಳುಗಳನ್ನು ಮನೆಯ ಮುಂದೆ ಇರುವ ತುಳಸಿ ಗಿಡ ಸಮೀಪ ಹಾಕುವ ಮೂಲಕ ಆಹಾರ ನೀಡುತ್ತಿದ್ದವು. ಇಂದು ಅಕ್ಕಿ, ರಾಗಿ, ಗೋಧಿ ಶುಚಿ ಮಾಡುವುದೇ ಮರೆತೋಗಿದ್ದಾರೆ. ಇನ್ನು ಮನೆಯ ಅಂಗಳವನ್ನು ಜನತೆ ಮರೆತು ಯಂತ್ರಗಳ ಮೊರೆ ಹೋಗಿರುವ ಹಿನ್ನೆಲೆಯಲ್ಲಿ ಗುಬ್ಬಚ್ಚಿಗಳಿಗೆ ಆಹಾರ ಎಲ್ಲಿ ಸಿಗುತ್ತದೆ ಎಂಬ ಪ್ರಶ್ನೆಯನ್ನು ನಾವು ಹಾಕಿಕೊಳ್ಳಬೇಕು. ಆದರೆ ಹಳ್ಳಿಗಳಲ್ಲಿ ಗುಬ್ಬಚ್ಚಿಗಳು ಉಳಿದಿವೆ. ಕಾರಣ, ಹುಲ್ಲಿನಿಂದ ಭತ್ತವನ್ನು ಬೇರ್ಪಡಿಸುವ ವೇಳೆ ಸಹಜವಾಗಿ ಕಾಣಿಸುತ್ತವೆ. ಇನ್ನು ರಾಗಿ ಕಣ ಮಾಡುವಾಗ ಗುಬ್ಬಚ್ಚಿಗಳು ಕಾಣಿಸುತ್ತವೆ. ಅಲ್ಲಿ ಬಿಟ್ಟರೆ ನಗರ ಪ್ರದೇಶದ APMC ಮಾರುಕಟ್ಟೆ ಪ್ರದೇಶದಲ್ಲಿ, ನಗರದ ದೊಡ್ಡ ದೊಡ್ಡ ಕಿರಾಣಿ ಅಂಗಡಿಗಳಲ್ಲಿ ಮಾತ್ರ ಗುಬ್ಬಚ್ಚಿಗಳನ್ನು ಕಾಣಬಹುದಾಗಿದೆ. ಈಗಲೂ ನಗರದ ಜನತೆ ಗುಬ್ಬಚ್ಚಿಗಳಿಗೆ ಮನೆಯ ಮುಂದೆ ಕಾಳುಗಳನ್ನು ಹಾಕುವ ಅಭ್ಯಾಸವನ್ನು ಮಾಡಿಕೊಂಡರೆ ಗುಬ್ಬಚ್ಚಿಗಳು ಮನೆಯ ಸಮೀಪ ಬಂದೇ ಬರುತ್ತವೆ. ಮನೆಯ ಸಮೀಪ ಅವುಗಳಿಗೆ ಮನೆಗಳನ್ನು ಸಣ್ಣ ಸಣ್ಣದಾಗಿ ಕಲ್ಪಿಸಿದರೆ ನಮ್ಮ ಮನೆಗೆ ಭೇಟಿ ಕೊಡುವುದರಲ್ಲಿ ಅನುಮಾನವೇ ಇಲ್ಲ ಎನ್ನುತ್ತಾರೆ ಕೆಲ ಹಿರಿಯರು. ಗುಬ್ಬಚ್ಚಿಗಳು ಯಾವಾಗಲೂ ಜೋಡಿಯಾಗಿರುತ್ತದೆ. ಕಂದು ಬಣ್ಣ ಬೆನ್ನು ಮತ್ತು ಪಕ್ಕಗಳಲ್ಲಿ ಬಿಳಿ ಮತ್ತು ಕಪ್ಪು ಬಣ್ಣಗಳು ಮಿಶ್ರಿತವಾಗಿದ್ದು ಮುಂಭಾಗ ಬೆಳ್ಳಗಿರುತ್ತವೆ. ಗಂಡು ಗುಬ್ಬಿಗೆ ಗಂಟಲ ಮೇಲೆ ಕಪ್ಪು ಕಲೆ ಇರುತ್ತದೆ. ತಾಯಿ ಗುಬ್ಬಿ ಹಸಿರು ಮಿಶ್ರಿತ ಬಿಳಿ ಬಣ್ಣದ 3 ಅಥವಾ 4 ಮೊಟ್ಟೆಗಳನ್ನು ಇಡುತ್ತದೆ. ಗುಬ್ಬಚ್ಚಿ ಒಂದು ವರ್ಷದಲ್ಲಿ ಅನೇಕ ಬಾರಿ ಮೊಟ್ಟೆಗಳಿಟ್ಟು ತನ್ನ ಸಂತಾನವನ್ನು ಬೆಳೆಸಿಕೊಳ್ಳುತ್ತದೆ. ಈ ಹಕ್ಕಿಯ ಕಾಲುಗಳು ತೀರ ತೆಳ್ಳಗಿರುವುದರಿಂದ ಅದು ತನ್ನ ಮೈಭಾರವನ್ನು ಹೊರಲಾರದು. ಹಾಗಾಗಿ ಗುಬ್ಬಚ್ಚಿ ನಡೆಯುವುದು ವಿರಳ. ಹತ್ತಿರದ ಗಮ್ಯವನ್ನು ಜಿಗಿಯುತ್ತಾ ಅಥವಾ ಹಾರುತ್ತಾ ಸೇರಿಕೊಳ್ಳುತ್ತದೆ. ಇನ್ನು ಪಕ್ಷಿ ಪ್ರೇಮಿಗಳು ಗುಬ್ಬಚ್ಚಿಗಳು ಇತ್ತೀಚಿನ ವರದಿಗೆ ಪ್ರಕಾರ ಅತ್ಯಂತ ಅಪಾಯದ ಅಂಚಿನಲ್ಲಿರುವ ಪಕ್ಷಿಗಳು ಎಂದು ಸಹ ಗುರುತಿಸಲಾಗಿದೆ. ಗುಬ್ಬಚ್ಚಿಗಳ ಸಂತತಿ ನಾಶವಾಗದಂತೆ ಈಗಲೂ ನಾವು ಎಚ್ಚರ ವಹಿಸಿದರೆ ಅವುಗಳ ಸಂತತಿಯನ್ನು ಉಳಿಸಬಹುದಾಗಿದ್ದು, ವಿಶ್ವ ಗುಬ್ಬಚ್ಚಿ ದಿನವಾದರೂ ಅವುಗಳನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಎಲ್ಲರೂ ಮುಂದಾಗಬೇಕಾದ ಅವಶ್ಯಕತೆ ಇದೆ ಎನ್ನುತ್ತಾರೆ ಹಿರಿಯರು.